Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮಗೆ ಇನ್ನೇನು ಮತ್ತೆ ಮೈತ್ರೇಯಿ ಮುಹೂರ್ತ ಎರಡನೇ ಬಾರಿ ಬರ್ತಾ ಇದೆ. ಮೈತ್ರೇಯಿ ಮುಹೂರ್ತವನ್ನು ಯಾರು ಬಳಸ್ಕೊಂಡು ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರ ಸಾಲಗಳೆಲ್ಲ ತೀರೋಗಿರುತ್ತೆ. ತುಂಬ ಜನ ತುಂಬ ಖುಷಿಯಿಂದ ಕೂಡ ಅದನ್ನು ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಅದನ್ನು ತಪ್ಪದೆ ನೀವು ಕೂಡ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ, ಅಕ್ಕ ಬರುವ ಮೈತ್ರೇಯಿ ಮುಹೂರ್ತದ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತಂದ್ಬಿಟ್ಟು. ಅದಕ್ಕೆ ನೋಡಿ, ನಾನು ಒಂದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ನಮಗೆ ಗುರುವಾರ ಬಂದು ಮೈತ್ರೇಯಿ ಮುಹೂರ್ತ ಬಂದಿದೆ. ಅದು ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು, ಆ ಮೈತ್ರೇಯಿ ಮುಹೂರ್ತ ಸಮಯ ತುಂಬ ಮುಖ್ಯವಾಗಿರುತ್ತೆ. ಆ ಸಮಯದಲ್ಲಿ ನೀವೇನಾದರೂ ಗೋಲ್ಡ್ ಲೋನ್ ಆಗಿರಬಹುದು, ಮನೆ ಲೋನ್ ಆಗಿರಬಹುದು, ಕೈ ಸಾಲ ಆಗಿರಬಹುದು, ಅಥವಾ ಯಾವುದೇ ರೀತಿಯಲ್ಲಿ ನೀವು ಸಾಲಗಳು ಮಾಡಿಕೊಂಡಿದ್ದರೆ, ಬರೀ ಸಾಲಗಳು ಮಾಡ್ಕೊಂಡಿರೋರ್ಗೆ ಮಾತ್ರನಾ, ಅಥವಾ ನಾವು ಸಾಲ ಕೊಟ್ಟಿದ್ದೀವಿ ಅವ್ರು ನಮ್ಗೆ ವಾಪಸ್ ಬರ್ತಾ ಇಲ್ಲ, ಮತ್ತು ನಮ್ಮ ಪರಿಸ್ಥಿತಿ ಯಾವ ಥರ ಅಂತಂದ್ಬಿಟ್ಟು ಕೂಡ ಸುಮಾರು ಜನ ಅಂದ್ಕೊಳ್ತಾ ಇರಬಹುದು. ಅವ್ರಿಗೂ ಕೂಡ ಇದರಲ್ಲೇ ಒಂದು ಮಾರ್ಗ ಅನ್ನೋದು ಇದೆ ಸ್ನೇಹಿತರೆ. ಮೈತ್ರೇಯಿ ಮುಹೂರ್ತವನ್ನು ಯಾರು ಬಳಕೆ ಮಾಡ್ಕೊಳ್ತಾ ಇದ್ದಾರೆ ನಂಬಿಕೆಯಿಂದ ನೋಡಿ, ನಮಗೆ ತಿಂಗಳಲ್ಲಿ 2 ಸಾರಿ ಕಂಪಲ್ಸರಿ ಬರುತ್ತೆ. ಅದು ಒಂದೊಂದು ಸಾರಿ ತುಂಬ ರೇರಾಗಿ ಕೂಡ 3 ಸಾರಿ ಕೂಡ ಮೈತ್ರೇಯಿ ಮುಹೂರ್ತ ಬರ್ತಾ ಇದೆ. ಈ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಲಕ್ಷಾಂತರ ಸಾಲಗಳನ್ನು ತೀರಿಸ್ಕೊಂಡಿದ್ದಾರೆ. ತುಂಬ ಜನ ನಾವು ಗೋಲ್ಡನ್ನು ಇಟ್ಬಿಟ್ಟಿದ್ದೀವಿ, ಅದನ್ನು ಮತ್ತೆ ಯಾವ ಥರ ಬಿಡಿಸ್ಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿಲ್ಲ ಅಂತಂದ್ಬಿಟ್ಟು ನೋಡಿ, ನೀವು ಎಷ್ಟೇ ಚಿನ್ನನ ಗಿರ್ವಿ ಇಟ್ಟಿದ್ರು ಅಥವಾ ಎಷ್ಟೇ ಸಾಲಗಳು ಮಾಡಿಕೊಂಡಿದ್ರು ಕೂಡ ನೀವು ಈ ಮುಹೂರ್ತದಲ್ಲಿ ಈಗ ಹೇಳ್ತಾ ಇದ್ದೀನಿ, ಆ ರೀತಿಯಲ್ಲಿ ನೀವು ಮಾಡಿಕೊಂಡಾಗ ನಿಮ್ಮ ಸಮಸ್ಯೆಗಳು ನಿಜವಾಗ್ಲೂ ಸ್ನೇಹಿತರೆ, ಒಂದು 3 ಮೈತ್ರೇಯಿ ಮುಹೂರ್ತಗಳು ಮಾಡಿಕೊಂಡಾಗ ನಿಮಗೆ ಅದರಿಂದ ಆಗುವ ಬದಲಾವಣೆಯನ್ನು ನೀವು ಕಣ್ಣಾರ ಕಾಣಬಹುದು. ಅಷ್ಟು ಶಕ್ತಿದಾಯಕವಾದ ಮೈತ್ರೇಯಿ ಮುಹೂರ್ತ ನಮಗೆ ನವೆಂಬರ್ 14ನೇ ತಾರೀಕು ಬರುವಂಥ ಅಂದರೆ ಈ ಗುರುವಾರ ಮೈತ್ರೇಯಿ ಮುಹೂರ್ತ ಬರ್ತಾ ಇದೆ. ಯಾವ ಥರ ನಾವು ಮಾಡ್ಕೊಳ್ಬೇಕು? ಒಂದು ಎನ್ವಲಪ್ ಕವರ್ ತಗೊಳ್ಳಿ, ಅಥವಾ ನೀವು ಒಂದು ಖಾಲಿ ಪೇಪರನ್ನು ತಗೊಳ್ಳಿ. ಆ ಪೇಪರಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಈ ಒಂದು ಸಾಲ ನಾವು ಕೊಟ್ಟಿದ್ದೀವಿ ಅಂತ ನೀವು ಅಂತ ಇರ್ತೀರ ನೋಡಿ. ಎಷ್ಟೋ ಜನ ಸಾಲ ಕೊಟ್ಟ ಮೇಲೆ ತಗೊಂಡಿರೋರು ಫೋನೇ ತಗೊಳ್ಳೋದಿಲ್ಲ, ಅಂದರೆ ಫೋನ್ ಮಾಡ್ತಾಯಿದ್ರು ಕೂಡ ತಗೊಳ್ಳೋದಿಲ್ಲ, ಮನೆಗೆ ಹೋದರೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ. ಈ ರೀತಿ ಇದ್ದರೆ ಅವರ ಹೆಸರು ಹಾಗೂ ಅವ್ರು ನಿಮಗೆ ಎಷ್ಟು ಸಾಲ ಕೊಡಬೇಕು ನೋಡಿ, ಅದನ್ನು ನೀವು ಒಂದು ಚೀಟಿಯಲ್ಲಿ ಬರ್ಕೊಳ್ಬೇಕಾಗುತ್ತೆ. ಇಂಥ ಅವರು ಹೆಸರು ಇಷ್ಟು ಲಕ್ಷಗಳು ನಮಗೆ ಕೊಡೋದಿದೆ ಅಂತ ನೀವು ಅದ್ರ ಮೇಲೆ ಬರ್ಕೊಳ್ಬೇಕಾಗುತ್ತೆ. ಇನ್ನೊಂದು ಪರಿಹಾರ ಕೂಡ ನೀವು ಇದೇ ಥರ ಮಾಡ್ಕೊಳ್ಬಹುದು. ನಮಗೆ ಈ ಒಂದು ಪಲಾವ್ ಎಲೆ ಇರುತ್ತಲ್ವ, ಆ ಪಲಾವ್ ಎಲೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಅದ್ರ ಮೇಲೆ ನಾವು ಗ್ರೀನ್ ಪೆನ್ನಲ್ಲಿ ಬರೆದಾಗ ನಮಗೆ ಸಾಲ ಕೊಡೋದು ಇದೆ ನೋಡಿ, ಅವರು ವಾಪಸ್ ತಂದು ಕೊಡ್ತಾರೆ. ಅಥವಾ ನಾವು ಸಾಲ ಎಷ್ಟು ತಗೊಂಡ್ಬಿಟ್ಟಿದ್ದೀವಿ, ತೀರಿಸೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ಅಂತ ಹೇಳ್ತಾ ಇರುವಂಥವರು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಅಷ್ಟು ವಿಶೇಷವಾಗಿರುತ್ತೆ ಸ್ನೇಹಿತರೆ. ಒಂದು 3 ಅಥವಾ 5 ಮೈತ್ರೇಯಿ ಮುಹೂರ್ತದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅಂದರೆ, ಒಂದು ನೀವು 5-6 ಜಾಗದಲ್ಲಿ ಏನಾದರೂ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ರೆ ಅದರಲ್ಲಿ ಮುಖ್ಯವಾಗಿ ಜಾಸ್ತಿ ಯಾವ್ದು ಮಾಡ್ಕೊಂಡಿರ್ತೀರಾ ಅಥವಾ ಯಾರು ನಿಮಗೆ ತುಂಬ ಪ್ರೆಷರ್ ಕೊಡ್ತಾ ಇದ್ದಾರೆ, ಯಾರಿಗೆ ಮೊದಲು ತೀರಿಸ್ಬೇಕು ಅಂತ ನಿಮ್ಗೆ ಅನಿಸುತ್ತೆ ನೋಡಿ, ತಪ್ಪದೆ ಅವ್ರಿಗೆ ನೀವು ಈ ಮೈತ್ರೇಯಿ ಮುಹೂರ್ತದಲ್ಲಿ ಸ್ವಲ್ಪ ಹಣವನ್ನಾದರೂ ಕೊಡೋದಕ್ಕೆ ಪ್ರಯತ್ನಿಸಿ. ಗೂಗಲ್ ಪೇ, ಫೋನ್ಪೇ, ಜಿಪೇ ಈ ಥರ ಎಲ್ಲ ವ್ಯವಸ್ಥೆ ಇರುತ್ತೆ. ನೀವು ಹತ್ತಿರದಲ್ಲೇ ಇದ್ದರೆ ಅವ್ರ ಕೈಗೆ ಹಂಗೆ ಕೊಡಬಹುದು. ಅಥವಾ ನೀವು ದೂರದಲ್ಲಿ ಇದ್ದೀರಾ ಅನ್ನೋದಾದರೆ ನಾನು ಈ ಸಮಯಕ್ಕೆ ನಿಮಗೆ ಫೋನ್ಪೇ ಮಾಡ್ತೀನಿ, ಸ್ವಲ್ಪ ನೀವು ನೋಡ್ಕೊಳ್ಳಿ ಅಂತ ಹೇಳಬಹುದು. ಅಥವಾ ನೀವು ಬ್ಯಾಂಕಲ್ಲಿ ಮಾಡ್ಕೊಂಡಿದ್ರೂ ಕೂಡ ಆ ಸಮಯಕ್ಕೆ ಬ್ಯಾಂಕ್ ಏನಾದರೂ ಇದ್ದರೆ ಕೂಡ ನೀವು ಆರಾಮಾಗಿ ಆ ಸಮಯದಲ್ಲಿ ಕಟ್ಟಬಹುದು ಸ್ನೇಹಿತರೆ. ಇಲ್ಲ ಆ ಸಮಯಕ್ಕೆ ಅಥವಾ ಒಂದು ಏನು ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ದರೆ ನೀವು ಆ ಚೀಟಿಯಲ್ಲಿ ಬರ್ಕೊಂಡು ಆ ಸಮಯದಲ್ಲಿ ಇಷ್ಟು ಮೊತ್ತವನ್ನು ನಾನು ಕಟ್ತಾ ಇದ್ದೀನಿ ಅಂತ ಹೇಳಿ ಅದರಲ್ಲಿ ಬರ್ಕೊಳ್ಳಿ. ಆ ಬರೆದು ಫೋಲ್ಡ್ ಮಾಡಿ ಇಡಿ. ಅದ್ರ ಜೊತೆ ದುಡ್ಡನ್ನು ನೀವು ಆ ಸಮಯಕ್ಕೆ ಕರೆಕ್ಟಾಗಿ ಆ ಮುಹೂರ್ತದಲ್ಲೇ ಇಡಬೇಕಾಗುತ್ತೆ. ಆಗ ಇಟ್ಟಾಗ ನಿಮಗೆ ನಿಜವಾಗ್ಲೂ ಬೆಟ್ಟದಷ್ಟು ಇರುವ ಸಾಲಗಳು ಕೂಡ ತೀರೋಗುತ್ತೆ. ಅಷ್ಟು ಶಕ್ತಿದಾಯಕವಾಗಿ ಇರುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಸಾಲ ಕೊಡೋರು ಫೋನ್ ಮಾಡ್ತಾರೆ, ಇಷ್ಟಿಷ್ಟು ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರ ಹತ್ರ ನೀವು ಆ ಮುಹೂರ್ತದಲ್ಲಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ, ಒಂದು 101 ರೂಪಾಯಿ ಅಥವಾ ತುಂಬ ಸತಾಯಿಸ್ತಾ ಇರ್ತಾರೆ ಸ್ನೇಹಿತರೆ. 1 ರೂಪಾಯಿ ಕೊಡೋದಕ್ಕೂ ಕೂಡ ಅವರು ಹಿಂದೆ ಮುಂದೆ ನೋಡ್ತಾ ಇರ್ತಾರೆ ನೋಡಿ. ಅಂಥವರು ನಮಗೆ ಇನ್ನು 100 ರೂಪಾಯಿ ಅಂದರೆ ಅದು ಕೂಡ ಹೆಚ್ಚೆ. ಯಾಕಂದರೆ ಒಬ್ಬೊಬ್ಬರ ಪರಿಸ್ಥಿತಿ ಒಂದೊಂದು ರೀತಿಯಲ್ಲಿರುತ್ತೆ. ನಾವು ಅಂದ್ಕೊಳ್ತೀವಿ ಇದೇನು ಜಾಸ್ತಿ ತುಂಬ ಕಡಿಮೆ ಆಗೋಯ್ತಲ್ವ ಅಂತಂದ್ಬಿಟ್ಟು. ಆದರೆ ಯಾರು ಒಂದು 5,000 10,000 ತಗೊಂಡಿರೋರ್ಗೂ ಕೂಡ ಅದು ದೊಡ್ಡ ಮೊತ್ತನೇ ಆಗಿರುತ್ತೆ. ಅದು ಅವರವರಿಗೆ ಬಿಟ್ಟಿದ್ದು. ಅದಕ್ಕೋಸ್ಕರ ಅವ್ರು ಎಷ್ಟೋ ಒಂದಷ್ಟು ಕೊಡೋ ರೀತಿಯಲ್ಲಿ ನೀವು ಅವ್ರನ್ನ ಕನ್ವಿನ್ಸ್ ಮಾಡಿಸಿ ಆ ಸಮಯದಲ್ಲಿ ತಗೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಅವ್ರನ್ನ ಸತಾಯಿಸೋದಕ್ಕೆ ಅಷ್ಟು ಸಮಯ ಹಿಡಿಯೋದಿಲ್ಲ. ಬೇಗ ಅಂದರೆ ಅವರು ನಿಮ್ಮನ್ನು ಕನ್ವಿನ್ಸ್ ಮಾಡಿ ಬೇಗ ಕೊಡೋದಕ್ಕೆ ಒಂದು ದಾರಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಮುಹೂರ್ತ ತಪ್ಪದೆ ನೀವು ಬ್ಯಾಂಕ್ ಹತ್ರ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಕೂಡ ನೀವು ಆ ಸಮಯಕ್ಕೇ, ಅಂದರೆ ಆ ಮುಹೂರ್ತಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಕೂಡ ನೀವು ಆ ಸಮಯದಲ್ಲಿ ಪೇ ಮಾಡಿಬಿಡಬಹುದು. ಅಥವಾ ಚಿನ್ನದ ಅಂಗಡಿನಲ್ಲಿ ಏನಾದರೂ ಗಿರ್ವಿ ಇಟ್ಟಿದ್ದರೆ ಅದಕ್ಕೆ ನಿಜವಾಗ್ಲೂ ಆ ಸಮಯದಲ್ಲಿ ಆರಾಮಾಗಿ ಅಂಗಡಿಗಳು ತೆಗೆದಿರ್ತಾರೆ ಸ್ನೇಹಿತರೆ. ಹೋಗಿ ನೀವೆಲ್ಲ ರೆಡಿ ಮಾಡಿಕೊಂಡು ಆ ಮುಹೂರ್ತದಲ್ಲಿ ಅವ್ರ ಕೈಯಲ್ಲಿ ಕಾಸನ್ನು ಇಟ್ಬಿಡಿ. ಆ ಮುಹೂರ್ತ ಬಂದು ನಮಗೆ ಇದೇ ನವೆಂಬರ್ 14ನೇ ತಾರೀಕು ಗುರುವಾರ ಮಧ್ಯಾಹ್ನ ಬಂದು 3:54ಕ್ಕೆ ಪ್ರಾರಂಭ ಆಗ್ತಾಯಿದೆ. 5 5:51ಕ್ಕೆ ಮುಕ್ತಾಯ ಮೈತ್ರೇಯಿ ಮುಹೂರ್ತ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, 3:54ಕ್ಕೆ ಪ್ರಾರಂಭ ಆಗ್ತಾ ಇದೆ, ಸಂಜೆ 5:51ಕ್ಕೆ ಮುಕ್ತಾಯವಾಗ್ತಾ ಇದೆ. ಸರಿ ಸುಮಾರು 2 ಗಂಟೆಗಳ ಕಾಲಾವಕಾಶ ನಮಗೆ ಮೈತ್ರೇಯಿ ಮುಹೂರ್ತ ಸಿಗ್ತಾ ಇದೆ. ಈ ಮೈತ್ರೇಯಿ ಮುಹೂರ್ತವನ್ನು ನೀವು ಯಾವ ರೀತಿ ಬಳಸ್ಕೊಳ್ತೀರಾ ಅನ್ನೋದು ಇನ್ನು ನಿಮ್ಮ ಮೇಲೆ ಬಿಟ್ಟಿರುತ್ತೆ. ಎಷ್ಟೋ ಜನ ಕೇಳ್ತಾ ಇದ್ದೀರಾ, ಆ ಮುಹೂರ್ತವನ್ನು ಒಂದು ನಂಬಿಕೆಯಿಂದ ನೀವು ಫಾಲೋ ಮಾಡಿ ನೋಡಿ. ಆ ಚೀಟಿಯನ್ನು ಅಕಸ್ಮಾತ್ ನೀವು ಆ ಸಮಯಕ್ಕೆ ಯಾರೋ ದೂರ ಇರ್ತಾರೆ, ಅವ್ರಿಗೆ ಫೋನ್ಪೇ ಅದೆಲ್ಲ ಮಾಡೋದಕ್ಕಾಗೋದಿಲ್ಲ, ಮತ್ತು ನಮಗೆ ಒಂದು ಮಾರ್ಗ ತಿಳಿಸಿ ಅಂತ ಹೇಳ್ತಾ ಇರುವಂಥವ್ರಿಗೆ ನೋಡಿ, ಒಂದು ಚೀಟಿಯಲ್ಲಿ ಬರೆದು ಬಿಡಿ. ಬರೆದು ಬಿಟ್ಟು ಒಂದು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ನಿಮ್ಮ ಇಷ್ಟ ದೇವರು, ಮನೆ ದೇವರು, ಕುಲ ದೇವರು ಯಾರೇ ಆಗಿರಬಹುದು, ಅವರ ಒಂದು ಆಶೀರ್ವಾದಕ್ಕೋಸ್ಕರ ಹಚ್ಬಿಟ್ಟು ನೀವು ಎನ್ವಲಪ್ ಕವರನ್ನು ಒಂದು ರೆಡಿ ಮಾಡಿಕೊಂಡು ಇದರಲ್ಲಿ ನೀವು ಈ ಬಿರಿಯಾನಿ ಎಲೆ ಅಂತ ಹೇಳಿದೆ ಅಲ್ವಾ, ಆ ಎಲೆಯ ಮೇಲೆ ಗ್ರೀನ್ ಪೆನ್ನಲ್ಲಿ ನೀವು ಇಂಥವರ ಹೆಸರು ಅಂತಂದ್ಬಿಟ್ಟು ಇವರು ಇಷ್ಟು ನಮಗೆ ಹಣ ಕೊಡೋದಿದೆ ಅಥವಾ ಇವ್ರಿಗೆ ನಾವು ಇಷ್ಟು ಕೊಡೋದಿದೆ ಅಂತಂದ್ಬಿಟ್ಟು ಬರೆದು ಬಿಟ್ಟು ಅದನ್ನು ಅದರೊಳಗಡೆ ಇಡಬೇಕಾಗುತ್ತೆ. ಅಂದರೆ ನೀವು ಸಾಲ ತೀರಿಸೋದಿದ್ದರೆ ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ ನೋಡಿ, ಅಷ್ಟು ಹಣನ ಅದರೊಳಗಡೆ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಡಿ ಆ ಮುಹೂರ್ತಕ್ಕೆ. ಆಮೇಲೆ ನೀವು ಯಾವತ್ತು ನಿಮಗೆ ಅವ್ರು ಸಿಗ್ತಾರೆ ನೋಡಿ, ಆ ಸಮಯಕ್ಕೆ ನೀವು ಅವ್ರಿಗೆ ಆರಾಮಾಗಿ ಕೊಡಬಹುದು. ಸ್ನೇಹಿತರೆ, ಇಷ್ಟು ಡೀಟೇಲ್ ಆಗಿ ತಿಳಿಸಿದ್ದೀನಿ, ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಸಾಲಗಳಿಂದ ನೀವು ವಿಮುಕ್ತಿ ಹೊಂದಬಹುದು. ಅಷ್ಟು ಶುಭದಾಯಕವಾಗಿರುತ್ತೆ, ಚೆನ್ನಾಗಿರುತ್ತೆ. ಧನ್ಯವಾದಗಳು.